यहाँ पे तो मैं जहाँ हूँ वहाँ बॉर्डर है, पूरा जंग चल रही। ये लोगों के जितने लोग गए पूरों के स्लीपिंग बैगा हैं, कोई भी नहीं आया वापस अभी तक। हम लोग 25 जने थे, 25 में 17 जने मर गए। एक इंडियन भी था हमारे साथ में, उन भी मर गया बेचारा आज सुबह में 6 बजे।
ಮಾಡೋ ಕೆಲಸಕ್ಕೆ ಭಾರತದಲ್ಲಿ 1,000 ರೂಪಾಯಿ ಸಿಕ್ಕರೆ ರಷ್ಯಾದಲ್ಲಿ 1,500 ರೂಪಾಯಿ ಸಿಗಬಹುದು. ಕೆಲವು ಸಲ ಇನ್ನೂ ಜಾಸ್ತಿನೂ ಆಗಬಹುದು. ಇಂಥದ್ದೇ ಕಾರಣಗಳಿಂದ ಕಟ್ಟಡ ಕೆಲಸಗಳು, ಫ್ಯಾಕ್ಟರಿ ಕೆಲಸಗಳಿಗೆ ಭಾರತದಿಂದ ಸಾವಿರಾರು ಜನರು ರಷ್ಯಾದಲ್ಲಿ ಒಂದಷ್ಟು ವರ್ಷ ಕಾರ್ಮಿಕರಾಗಿ ಕೆಲಸ ಮಾಡೋಕೆ ಹೋಗ್ತಾರೆ. ಆದರೆ ಉಕ್ರೇನ್ ಜೊತೆಗೆ ಯುದ್ಧದಲ್ಲಿರೋ ರಷ್ಯಾಗೆ ಗಡಿಗಳಲ್ಲಿ ದೇಶವನ್ನ ಕಾಯೋಕೆ ಸೈನಿಕರ ಕೊರತೆಯೂ ಇದೆ. ಕಾರ್ಮಿಕರಾಗಿ ಬಂದವರನ್ನ ರಷ್ಯಾ ಯುದ್ಧ ಮಾಡೋಕ್ಕೆ ಕಳಿಸಿರುವ ಬಹಳಷ್ಟು ಉದಾಹರಣೆಗಳಿವೆ. ಕೆಲಸಕ್ಕೆ ಅಂತ ಹೋಗಿ ಯುದ್ಧ ಭೂಮಿಯಲ್ಲಿ ಹಲವು ಮಂದಿ ಭಾರತೀಯರು ಸಿಲುಕಿಕೊಂಡಿದ್ದಾರೆ. ಅದರಲ್ಲಿ ತೆಲಂಗಾಣದ ವ್ಯಕ್ತಿಯೊಬ್ಬರು ತನ್ನ ಪರಿಸ್ಥಿತಿಯ ಬಗ್ಗೆ ವಿಡಿಯೋ ಮಾಡಿ ಕಳಿಸಿದ್ದು ಸಹಾಯಕ್ಕಾಗಿ ಅಂಗಲಾಚಿದ್ದಾರೆ. ಕಟ್ಟಡ ಕೆಲಸಕ್ಕೆ ಹೋದವರ ಕೈಗೆ ಗನ್. ರಷ್ಯಾ ಯುದ್ಧ ಭೂಮಿಯಲ್ಲಿ ಭಾರತೀಯರು. ತನ್ನ ಕುಟುಂಬದವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅದಕ್ಕೆ ಅಂತ ಒಂದಷ್ಟು ದುಡ್ಡು ಮಾಡ್ಕೊಳ್ಬೇಕು ಅನ್ನೋದು ಬಹುತೇಕ ಎಲ್ಲರ ಮೂಲ ಗುರಿ. ದುಡಿಮೆಗೆ ತಕ್ಕಂತೆ ದುಡ್ಡು ಸಿಗಬೇಕು, ಸ್ವಲ್ಪ ಜಾಸ್ತಿ ಎಲ್ಲ ಹಣ ಸಿಗುತ್ತೋ ಅಲ್ಲಿಗೆ ಹೋಗಿ ಒಂದಷ್ಟು ಕಾಲ ದುಡಿಯೋದ್ರಲ್ಲಿ ಯಾವ ಅಂಜಿಕೆಯೂ ಇರೋದಿಲ್ಲ. ಅಂಥದ್ದೇ ಸಾಮಾನ್ಯ ಕನಸನ್ನು ಹೊತ್ತು ರಷ್ಯಾ ದೇಶಕ್ಕೆ ಪ್ರಯಾಣ ಮಾಡಿದ್ದ ಹೈದರಾಬಾದ್ನ ವ್ಯಕ್ತಿ ಈಗ ಸಾವಿನ ದವಡೆಯಲ್ಲಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ. ಉದ್ಯೋಗದಲ್ಲಿ ಆಮಿಷಕ್ಕೆ ಬಲಿಯಾಗಿ ರಷ್ಯಾ ಉಕ್ರೇನ್ ಯುದ್ಧದ ನಡುವೆ ಸಿಲುಕಿರುವ ನೂರಾರು ಮಂದಿ ಭಾರತೀಯರ ನೋವಿನ ಕತೆ. ಹೈದರಾಬಾದ್ ಮೂಲದ 37 ವರ್ಷದ ಮೊಹಮ್ಮದ್ ಅಹ್ಮದ್ ಹೆಚ್ಚಿನ ಹಣ ಸಿಗುವ ಕೆಲಸಕ್ಕಾಗಿ ಹುಡುಕಾಡ್ತಿದ್ರು. ಆಗ ಮುಂಬೈ ಮೂಲದ ಉದ್ಯೋಗದ ಏಜೆಂಟ್ ಒಬ್ಬರು ರಷ್ಯಾದಲ್ಲಿ ಕನ್ಸ್ಟ್ರಕ್ಷನ್ ಕೆಲಸಗಳಿಗೆ ಒಳ್ಳೆಯ ಅವಕಾಶಗಳಿವೆ, ಅಲ್ಲಿ ಉತ್ತಮ ಸಂಬಳದ ಕೆಲಸ ಕೊಡಿಸೋದಾಗಿ ಭರವಸೆ ಕೊಟ್ಟಿದ್ರು. ಅದನ್ನೇ ನಂಬಿಕೊಂಡ ಅಹ್ಮದ್ ತನ್ನಲ್ಲಿದ್ದ ಎಲ್ಲ ಉಳಿತಾಯದ ಹಣವನ್ನು ಹಾಕಿ ಪ್ರಯಾಣ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಪ್ರಕ್ರಿಯೆಗಳನ್ನ ಮುಗಿಸಿ ಇದೇ ವರ್ಷ ಏಪ್ರಿಲ್ನಲ್ಲಿ ರಷ್ಯಾಗೆ ಪ್ರಯಾಣ ಬೆಳೆಸಿದ್ರು. ಅವರ ಕಣ್ಗಳಲ್ಲಿ ಹೊಸ ಬದುಕಿನ ಕನಸುಗಳಿದ್ವು. ಆರೋಗ್ಯ ಹದಗಟ್ಟಿರೋ ತಾಯಿ, ಹೆಂಡತಿ ಮತ್ತು ಇಬ್ಬರು ಚಿಕ್ಕ ಮಕ್ಕಳ ಭವಿಷ್ಯವನ್ನ ಬದಲಿಸೋ ಭರವಸೆ ಇತ್ತು. ಆದರೆ ರಷ್ಯಾಗೆ ಕಾಲಿಟ್ಟ ಕೆಲವೇ ವಾರಗಳಲ್ಲಿ ಆ ಎಲ್ಲ ಕನಸುಗಳು ಕಮರಿ ಹೋದವು. ಏಜೆಂಟ್ ಹೇಳಿದಂತೆ ಅಲ್ಲಿ ಯಾವುದೇ ನಿರ್ಮಾಣಕ್ಕೆ ಸಂಬಂಧಿಸಿದ ಕೆಲಸಗಳೂ ಇರಲಿಲ್ಲ. ಸುಮಾರು ಒಂದು ತಿಂಗಳ ಕಾಲ ಅವರಿಗೆ ಯಾವುದೇ ಕೆಲಸವನ್ನು ಕೊಡದೆ ಕೂರಿಸಲಾಗಿತ್ತು. ಅನಂತರ ಕೊಟ್ಟ ಕೆಲಸಗಳು ಸಹ ಸರಿ ಹೊಂದಲಿಲ್ಲ. ಹಣವಿಲ್ಲದೆ ಅಸಹಾಯಕ ಸ್ಥಿತಿಯಲ್ಲಿದ್ದ ಅಹ್ಮದ್ ಏನು ಮಾಡಬೇಕು ಅನ್ನೋದೇ ತೋಚದೆ ಕಂಗಾಲಾಗಿದ್ರು. ಆಗಲೇ ಆ ವಂಚಕ ಏಜೆಂಟ್ನ ನಿಜ ಬಣ್ಣ ಬಯಲಾಗಿದ್ದು. ಅಹಮದ್ ಮತ್ತು ಅವರಂತೆಯೇ ವಂಚನೆಗೊಳಗಾದ ಸುಮಾರು 30 ಜನರನ್ನ ದೂರದ ಪ್ರದೇಶಕ್ಕೆ ಕರೆದೊಯ್ದು ಬಲವಂತವಾಗಿ ಶಸ್ತ್ರಾಸ್ತ್ರ ತರಬೇತಿಯನ್ನ ಕೊಡಲಾಯಿತು.
ಅಕ್ಟೋಬರ್ 11ರಂದು ರಷ್ಯಾ ಸೇನೆಯ ಮೇಜರ್ ಶ್ರೇಣಿಯ ಅಧಿಕಾರಿಯೊಬ್ಬರ ಮುಂದೆ ಅಹ್ಮದ್ಗೆ 1 ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸೋ ಒಪ್ಪಂದಕ್ಕೆ ಸಹಿ ಹಾಕುವಂತೆ ಒತ್ತಾಯಿಸಲಾಯಿತು. ಅವರಿಗೆ ಸರ್ವಿಸ್ ನಂಬರ್ ಅನ್ನ ಕೊಡಲಾಯಿತು. ಆಗಲೇ ಅಹ್ಮದ್ ತನ್ನಲ್ಲಿರುವ ಎಲ್ಲ ದಾಖಲೆಗಳನ್ನ ಮನೆಯವರಿಗೆ ಕಳಿಸ್ಕೊಟ್ರು. ಈ ದಾಖಲೆಗಳನ್ನ ಜೋಪಾನವಾಗಿಡಿ, ಇಲ್ಲಿ ನನ್ನ ಜೀವನದ ಬಗ್ಗೆ ಯಾವುದೇ ಖಚಿತತೆ ಇಲ್ಲ, ಅದಕ್ಕಾಗಿ ಈ ದಾಖಲೆಗಳು ನಿಮ್ಮ ಬಳಿಯೇ ಇರಲಿ ಅಂತ ಮೊಹಮ್ಮದ್ ತಿಳಿಸಿದ್ರು. ನನ್ನನ್ನು ಉಕ್ರೇನ್ ಗಡಿಗೆ ಹೋಗಿ ಹೋರಾಡೋಕೆ ಒತ್ತಾಯಿಸಲಾಗ್ತಿದೆ, ಅಲ್ಲಿ ತುಂಬಾ ಅಪಾಯವಿದೆ, ನನಗೆ ಅಲ್ಲಿಗೆ ಹೋಗೋಕೆ ಇಷ್ಟವಿಲ್ಲ ಅಂತ ತಿಳಿಸಿದ್ರು. ಅಹ್ಮದ್ ಯಾವಾಗಲೇ ಕರೆ ಮಾಡಿದ್ರು, ವಿಡಿಯೋ ಆಡಿಯೋ ಸಂದೇಶ ಕಳಿಸಿದ್ರು, ರಾಕೆಟ್ಗಳು ಹಾಗೂ ಮದ್ದು ಗುಂಡಿನ ಸದ್ದುಗಳು ಕೇಳ್ತಾನೆ ಇದ್ವು. ಇದೆಲ್ಲವೂ ಗೊತ್ತಾಗ್ತಿದ್ದಂತೆ ಹೈದರಾಬಾದ್ನಲ್ಲಿರುವ ಅಹ್ಮದ್ ಅವರ ಹೆಂಡತಿ ಅಫ್ಸಾ ಬೇಗಂ ತನ್ನ ಗಂಡನನ್ನ ರಕ್ಷಿಸುವಂತೆ ಕೋರಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಮನವಿ ಮಾಡಿದ್ರು. ಹಾಗೆ ಅವರ ಕುಟುಂಬ AIMIMನ ಅಧ್ಯಕ್ಷ ಅಸಾದುದ್ದೀನ್ ಓವೈಸಿ ಅವರನ್ನ ಭೇಟಿಯಾಗಿ ಸಹಾಯಕ್ಕಾಗಿ ಕೋರಿದ್ರು. ಓವೈಸಿ ಅವರು ವಿದೇಶಾಂಗ ಸಚಿವಾಲಯ ಮತ್ತು ರಷ್ಯಾದಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯನ್ನ ಸಂಪರ್ಕಿಸಿದ್ದು ಅಹ್ಮದ್ ಅವರನ್ನ ಸುರಕ್ಷಿತವಾಗಿ ವಾಪಸ್ ಕರೆತರುವಂತೆ ಒತ್ತಾಯಿಸಿದ್ರು. ಕಾಲು ಮುರ್ಕೊಂಡಿರೋ ಅಹ್ಮದ್, ಮಾಸ್ಕೋದಲ್ಲಿರುವ ಭಾರತದ ಎಂಬಸಿ ರಿಯಾಕ್ಟ್. ಯುದ್ಧ ಭೂಮಿಯಿಂದ ಅಹ್ಮದ್ ಕಳಿಸಿದ ಸೆಲ್ಫಿ ವಿಡಿಯೋ ಅಲ್ಲಿನ ವಾಸ್ತವವನ್ನ ತೆರೆದಿಟ್ಟಿದೆ. ತನ್ನೊಂದಿಗೆ ತರಬೇತಿ ಪಡೆದ 25 ಜನರಲ್ಲಿ 17 ಮಂದಿ ಈಗ ಬದುಕಿಲ್ಲ ಅನ್ನೋ ಕಹಿ ಸತ್ಯವನ್ನ ತಿಳಿಸಿದ್ದಾರೆ. ಸಾವಿಗೀಡಾದವರಲ್ಲಿ ಒಬ್ಬ ಭಾರತೀಯರೂ ಇದ್ರು. ಗಡಿ ಪ್ರದೇಶದಲ್ಲಿ ಹೋರಾಡೋಕೆ ನಿರಾಕರಿಸಿದ ಅಹ್ಮದ್ ಯುದ್ಧ ಭೂಮಿಗೆ ಕರೆದೊಯ್ತಿದ್ದ ಸೇನಾ ವಾಹನದಿಂದ ಜಿಗಿದು ಪಾರೋಗೋಕೆ ಯತ್ನಿಸಿದ್ರು. ಆ ವೇಳೆ ಅವರ ಬಲಗಾಲು ಮುರಿದು ಹೋಗಿದೆ. ಬಂದೂಕು ಇಟ್ಟು ಹೋರಾಡುವಂತೆಯೂ ಒತ್ತಾಯ ಮಾಡಲಾಗ್ತಿದೆ. ಸದ್ಯಕ್ಕೆ ಕಾಲಿಗೆ ಪ್ಲಾಸ್ಟರ್ ಹಾಕಿದ್ದು ನಡೆಯೋಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳ್ಕೊಂಡಿರೋ ಅಹ್ಮದ್ ತನ್ನನ್ನ ಇಂಥ ಸ್ಥಿತಿಗೆ ತಂದಿರೋ ಏಜೆಂಟ್ನನ್ನ ಸುಮ್ಮನೆ ಬಿಡಬೇಡಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಮಾಸ್ಕೋದಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಯ ಕೌನ್ಸಿಲರ್ ಅಹ್ಮದ್ ಅವರ ವಿವರಗಳನ್ನ ರಷ್ಯಾದ ಅಧಿಕಾರಿಗಳೊಂದಿಗೆ ಹಂಚಿಕೊಳ್ಳಲಾಗಿದೆ. ಅವರನ್ನು ತಕ್ಷಣವೇ ಸೇನೆಯಿಂದ ಬಿಡುಗಡೆ ಮಾಡಿ ಸುರಕ್ಷಿತವಾಗಿ ಭಾರತಕ್ಕೆ ವಾಪಸ್ ಕಳಿಸುವಂತೆ ವಿನಂತಿಸಿರೋದಾಗಿ ತಿಳಿಸಿದ್ದಾರೆ. ಇನ್ನು ಅನೇಕ ಭಾರತೀಯರನ್ನ ಇದೇ ರೀತಿಯಲ್ಲಿ ಉದ್ಯೋಗದ ಆಮಿಷ ಒಡ್ಡಿ ರಷ್ಯಾ ಸೇನೆಗೆ ಸೇರಿಸಿಕೊಳ್ಳಲಾಗಿದೆ. ಭಾರತ ಸರ್ಕಾರವು ಇಂಥ ವಂಚನೆಗಳ ಬಗ್ಗೆ ತನ್ನ ಪ್ರಜೆಗಳಿಗೆ ಪದೇ ಪದೇ ಎಚ್ಚರಿಕೆ ಕೊಡ್ತಲೇ ಬಂದಿದೆ. ಉಜ್ವಲ ಭವಿಷ್ಯಕ್ಕಾಗಿ ವಿದೇಶಕ್ಕೆ ಹೋದ ವ್ಯಕ್ತಿ ಈಗ ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಹೋರಾಡ್ತಿದ್ದಾರೆ. ಅವರ ಕುಟುಂಬ ಇಲ್ಲಿ ಪ್ರತಿ ಕ್ಷಣವೂ ಆತಂಕದಲ್ಲಿ ಕಾಲ ಕಳೀತಾ ಇದೆ. ಯಾರನ್ನು ನಂಬಿ ಯಾವುದೋ ಕೆಲಸ ಸಿಗುತ್ತೆ ಅನ್ನೋ ಕುರುಡು ಭರವಸೆಯಲ್ಲಿ ವಿದೇಶಕ್ಕೆ ಹಾರೋ ಮುನ್ನ ಡಬಲ್ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಪರಿಶೀಲಿಸಿಕೊಳ್ಳೋದು, ಸ್ಪಷ್ಟತೆಯನ್ನು ಪಡೆಯೋದು ಮುಖ್ಯವಾಗುತ್ತೆ. ಇಲ್ಲವಾದರೆ ಬದುಕು ಅಹ್ಮದ್ ರೀತಿಯಲ್ಲಿ ಅಡಕತ್ತರಿಯಲ್ಲಿ ಸಿಲುಕಿ ಹೋಗುತ್ತೆ. ರಷ್ಯಾದ ಮಿಲಿಟರಿಯಲ್ಲಿ ಸಿಲುಕಿದ 27 ಭಾರತೀಯ ನಾಗರಿಕರನ್ನ ಸೇವೆಯಿಂದ ಬಿಡುಗಡೆ ಮಾಡುವಂತೆ ಕಳೆದ ತಿಂಗಳು ಭಾರತ ಸರ್ಕಾರ ರಷ್ಯಾಗೆ ಮನವಿ ಮಾಡಿತ್ತು. ಅದರೊಂದಿಗೆ ಈಗ ಮತ್ತೊಂದು ಮನವಿಯೂ ಸೇರ್ಕೊಂಡಿದೆ.